ನೋಡ್ಕೊಂಡ್ರೆ ಅವ್ರು ಯಾವ ಮಕ್ಕಳಲ್ಲೂ ಭೇದ ಭಾವ ಮಾಡೇ ಇಲ್ಲ.
ಓಕೆ.
ಬಟ್ ನಾವು ಸ್ವಲ್ಪ ಚಿಕ್ಕವರು ಅನ್ನೋದು ಒಂದು ಆಸೆ ಅವರಿಗೆ ಇತ್ತು ಯಾವಾಗಲೂ. ಸೊ ಬಟ್ ನನಗೆ ಅವನಿಗೆ ಯಾಕೆ ಅಷ್ಟು ಕ್ಲೋಸ್ ಅಂದರೆ, ನಾನು ಲಾಸ್ಟ್ ಆಗಿದ್ದರಿಂದ ಆಗ ನಾನು ಜಾಸ್ತಿ ನನಗೇನಂದ್ರೆ ಬಂದ ತಕ್ಷಣ ಅದೇ ಕೆಲಸ.
ಹ್ಞೂ ಹ್ಞೂ.
ಆಲ್ಮೋಸ್ಟ್ ಅವನೊಂದು ಟ್ವೆಂಟಿ ಡೇಸ್ ಏನೋ ಅಷ್ಟೇ ಅವ್ರ ಮನೇಲಿ ಇದ್ದಿದ್ದು. ಅದಾದಮೇಲೆ ಮತ್ತೆ ಅವನ್ನ ಎತ್ಕೊಂಡು ಓಡಾಡಬೇಕಾಗಿತ್ತು.
ಓಕೆ.
ಸೊ ಅಷ್ಟು ಬ್ಯುಸಿ ಇದ್ದರು.
ಹ್ಞೂ ಹ್ಞೂ.
ಅವನಿಗೆ ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದಷ್ಟೇ, ಅವನಿಗೆ ಸಿನಿಮಾಗೆ ಬರಬೇಕು ಅನ್ನೋದಿರಲಿಲ್ಲ.
ಮಾಡಿದ್ದು. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಬೇರೆ ಥರನೇ ಇರಬೇಕು ಅನ್ನೋ ಆಸೆ ಇತ್ತು ಅವನಿಗೆ.
Okay.
He was not interested. ಒಂದು ಸಿನಿಮಾ ಮಾಡು ನನಗೋಸ್ಕರ, ಆಮೇಲೆ ನಿನಗೆ ಇಷ್ಟ ಆದರೆ ಮಾಡು, ಇಲ್ಲ ಅಂದರೆ ಬೇಡ ಅನ್ನೋ ಥರ ಹೇಳಿದರು.
ಓಕೆ.
ಸಿನಿಮಾ ಅವ್ನು ಮಾಡಿದ್ದು ನಮ್ಮ ತಂದೆ ತಾಯಿಗೋಸ್ಕರ. ಬಟ್ ಅವನಿಗೆ ಅದ್ರ ಅದರಲ್ಲಿ ಬಂದಿದ್ದ ಹೆಸರು, ಜನಗಳು ಅವ್ನಿಗೆ ತೋರಿಸಿದ ಪ್ರೀತಿ ಮೇಲೆ ಅವನು ಅದರಲ್ಲೂ ಒಂದೊಂದಾಗಿ ಒಂದೊಂದಾಗಿ ಒಂದೊಂದೇ ಸಿನಿಮಾ ಮಾಡ್ಕೊಂಬಂದವರ್ತು. ಯಾಕಂದರೆ ಅವ್ನು ನಮ್ಮ ತಾಯಿನ ನೋಡಿದ್ದಾನೆ, ನಮ್ಮ ತಂದೆನ ನೋಡಿದ್ದಾನೆ, ಹೇಗಿದ್ರು ಅವರು, ಹೇಗೆ ಮಾಡ್ತಾಯಿದ್ರು ಹಿಂದೆ ಅಂತ.
ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಅವ್ರು ಯಾರ ಹತ್ರನೂ ಹಂಚ್ಕೊಂಡಿರಲಿಲ್ಲ ನಮ್ಮ ತಂದೆ ತಾಯಿ ಏನು ಮಾಡ್ತಾಯಿದ್ದೀವಿ.
ಓಕೆ.
ಈಗ ನಮ್ಮ ತಂದೆ ತಾಯಿ ಇಂಡಿವಿಜುವಲ್ಸ್ ಅಂತ ಇಟ್ಕೊಂಡು, ನಮ್ಮ ತಂದೆ ನಮ್ಮ ತಾಯಿ ಅವರಿಬ್ಬರಲ್ಲಿ ಇದ್ದಿದ್ದ ಗುಣನೂ ಮತ್ತು ಅವ್ರು ಮಾಡಿದ ಕೆಲವು ಕೆಲಸಗಳನ್ನ ಅವನು ಮಾಡಿದ್ದಾನೆ. ಅದನ್ನೇ ಜನ ಅವನಲ್ಲಿ ಗುರುತಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ.
ತುಂಬ ಸಿಂಪಲ್.
ಹಂಗಾಗಿ ಅವನ ಮೇಲೆ ಅವ್ರು ಅಷ್ಟೊಂದು ಪ್ರೀತಿ.
ಹ್ಞೂ
ಅದು ಅದೇ ಅಂತೀನಿ, ನನಗೆ ಅವನಿಗೆ ಅಕ್ಕ ಆಗಿರೋದು ನಮ್ಮ ಪುಣ್ಯ ಎಷ್ಟಿದೆಯೋ ನಂಗೆ ಗೊತ್ತಿಲ್ಲ.
ಹ್ಞೂ. ಸೊ appu ಸರ್ ಹುಟ್ಟಿದ ಮೇಲೆ ಯಾವ ಥರ ಚೇಂಜಸ್ ಆಯಿತು ನಿಮ್ಮಲ್ಲಿ?
Not much changes changes ತುಂಬ ಇರಲಿಲ್ಲ.
ಹ್ಞೂ. okay.
ಯಾಕಂದರೆ ನಮ್ಮ ತಂದೆಗೆ ಒಂದು ಕಡೆ ಯಾವಾಗಲೂ ಇರ್ತಾಯಿತ್ತು, ಮುದ್ದು ಮಾಡಿ ಮಾಡಿ ಮತ್ತೆ ಅವನು ಹುಟ್ಟಿದ ಮೇಲೆ ಎಲ್ಲೋ ಕಡಿಮೆ ಆದಂಗೆ ಅನಿಸ್ಬಾರ್ದು ನನಗೆ ಅನ್ನೋದು ಒಂದು ಇತ್ತು ಅವ್ರಿಗೆ ಯಾವಾಗಲೂ.
ಓಕೆ. ಹ್ಞೂ ಹ್ಞೂ.
ಸೊ ಅವರು ಹಂಗೆ ನೋಡ್ಕೊಂಡ್ರೆ ಅವ್ರು ಯಾವ ಮಕ್ಕಳಲ್ಲೂ ಭೇದ ಭಾವ ಮಾಡೇ ಇಲ್ಲ.
ಓಕೆ.
ಬಟ್ ನಾವು ಸ್ವಲ್ಪ ಚಿಕ್ಕವರು ಅನ್ನೋದು ಒಂದು ಆಸೆ ಅವರಿಗೆ ಇತ್ತು ಯಾವಾಗಲೂ.
ಯಾವ ಥರ ಇದ್ರು ಮ್ಯಾಮ್ ಅವ್ರ appu ಸರ್ ಸಣ್ಣ ವಯಸ್ಸಿಂದ ಯಾವ ಥರ? ಅಂದರೆ ನಿಮ್ಮ ಜೊತೆ ತುಂಬ ಕ್ಲೋಸ್ ಇದ್ರು ಅಂತ ಕೇಳ್ಪಟ್ಟಿದ್ದೀನಿ.
ಹೌದು
ನಿಮಗೆ ಅವ್ರಿಗೆ ಸ್ವಲ್ಪ ಡಿಫ್ರೆನ್ಸ್ ಕಮ್ಮಿ ಇದ್ದಿದ್ರಿಂದ, ಯಾಕಂದರೆ ಇವ್ರಿಗೆಲ್ಲ ಶಿವಣ್ಣ ಅವ್ರ ಅವ್ರಿಗಿಂತ ತುಂಬ ಚಿಕ್ಕವರಲ್ವ appu ಅವರು. ಸೊ ಅದರಿಂದ ನಿಮ್ಮ ಜೊತೆ ತುಂಬ ಒಂದು ಕ್ಲೋಸ್ನೆಸ್ ಇತ್ತು.
ಹೌದು ಹೌದು. ಅಂದರೆ ಅವನು ಎಲ್ಲರ ಕೈಯಲ್ಲೂ ಇರ್ತಿದ್ದ.
ಹ್ಞೂ ಹ್ಞೂ.
ಅವನು ಎಲ್ಲರ ಕೈ, ಯಾಕಂದರೆ ಅವನೇ ಚಿಕ್ಕ ಮಗು ಅಲ್ಲ, ನಾ ಫಸ್ಟ್ ಟೈಮ್ ನೋಡಿದ್ದು ನಮ್ಮ ಮನೇಲಿ ಒಂದು ಮಗು ಅಂತ ನೋಡಿದ್ದು.
ಮಗುನ ಓಕೆ.
ಯಾ ಸೊ ಬಟ್ ನನಗೆ ಅವನಿಗೆ ಯಾಕೆ ಅಷ್ಟು ಕ್ಲೋಸ್ ಅಂದರೆ, ನಾನು ಲಾಸ್ಟ್ ಆಗಿದ್ದರಿಂದ ಆಗ ನಾನು ಜಾಸ್ತಿ ನನಗೇನಂದ್ರೆ ಬಂದ ತಕ್ಷಣ ಅದೇ ಕೆಲಸ, ಅವನ ಜೊತೆ ಇರಬೇಕು, ಅವನ್ನ ನಾನೇ ನೋಡ್ಕೊಬೇಕು, ಯಾಕಂದ್ರೆ ಅವ್ನು ನನ್ನ ತಮ್ಮ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಓಕೆ.
ಈ ಥರ ಒಂದು ಇದು ಜಾಸ್ತಿ ಇತ್ತು ನನಗೆ.
ಸೊ ಮಾ ಊಟ ಮಾಡಿಸೋದು ಪ್ರತಿಯೊಂದನ್ನು ಮಾಡಿದ್ದೀರಾ ಅವರಿಗೆ?
ಈ ನಮ್ಮ ಅಜ್ಜಿ ಯಾವಾಗಲೂ ಇಟ್ಕೊಂಡಿರೋರು ಅವನ್ನ. ಸೊ ನಮ್ಮ ಅಜ್ಜಿ, ನಾನು ನಮ್ಮ ಅಜ್ಜಿ ಜೊತೆಗೆ ಇರ್ತಾ ಇದ್ದಿದ್ದು.
ಹ್ಞೂ ಹ್ಞೂ.
ಸೊ ಜೊತೆಗೇ ಇರ್ತಾ ಇದ್ವಿ ಯಾವಾಗಲೂ ಹಾಗೆ.
ಓಕೆ. ಅಂದರೆ ಯಾವ ಥರ ಯಾವ ಥರ ಇರ್ತಿದ್ರು appu ಸರ್ ಅವಾಗ? ಅಂದರೆ ತುಂಬ ಏನು ತುಂಟ ಆ ಥರ ಇದ್ರಾ ಅಥವಾ ನಾಟಿ ಇದ್ರಾ?
ತುಂಬ ನಾಟಿ ಅವನು, ತುಂಬ ನಾಟಿ ಅವನು.
ಹ್ಞೂ ಹ್ಞೂ.
ಆಮೇಲೆ ಅವ್ನು ಜಾಸ್ತಿ ನಮ್ಮಮ್ಮ ವರ್ಕ್ ಕರ್ಕೊಂಡು ಹೋಗ್ತಾಯಿದ್ರು, ಶೂಟಿಂಗೆಲ್ಲ ನಡೀತಾ ಇತ್ತು, ತುಂಬ ಬ್ಯುಸಿಯಾಗಿದ್ದರು ನಮ್ಮ ತಾಯಿ ಅವಾಗ.
ಹ್ಞೂ ಹ್ಞೂ.
ಅವ್ನು ಆ್ಯಕ್ಚುಲಿ ಅವ್ನ ಪ್ರೆಗ್ನೆನ್ಸಿಯಿಂದನೇ ಬ್ಯುಸಿ ಇದ್ದರು ನಮ್ಮಮ್ಮ.
Okay.
Bangalore to Chennai, Bangalore to Chennai, Chennai to Bangalore ಈ ಥರ ಇತ್ತು. ಬಟ್ ಅವನು ಹುಟ್ಟಿದಾಗ ಅವರು ಆಲ್ಮೋಸ್ಟ್ ಅವನೊಂದು ಟ್ವೆಂಟಿ ಡೇಸ್ ಏನೋ ಅಷ್ಟೇ ಅವ್ರ ಮನೇಲಿ ಇದ್ದಿದ್ದು. ಅದಾದಮೇಲೆ ಮತ್ತೆ ಅವನ್ನ ಎತ್ಕೊಂಡು ಓಡಾಡಬೇಕಾಗಿತ್ತು.
ಓಕೆ.
ಸೊ ಅಷ್ಟು ಬ್ಯುಸಿ ಇದ್ದರು. ಸೊ ಅವರು ಸಾಕಷ್ಟು ಇರೋ ಟೈಮಲ್ಲಿ ಯಾವಾಗಲೂ ನಾನು ಸ್ಕೂಲಿಂದ ಬಂದ ತಕ್ಷಣ ಅವ್ರ ಹತ್ರ, ಅವನ ಹತ್ರನೇ ಇರಬೇಕು.
ಹ್ಞೂ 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 ಜೊತೆಲೆ.
ಹಾಂ
ಮತ್ತು ಅಯ್ಯಪ್ಪ ಅದೆಲ್ಲ ಮನೇಲಿ ಮಾಡ್ತಿದ್ರಲ್ಲ ಅವಾಗ, ಅವ್ರು ಸಣ್ಣ ವಯಸ್ಸಿಂದಾನೇ ಅಣ್ಣವ್ರ ಜೊತೆ ಎಲ್ಲ ಅಯ್ಯಪ್ಪ ಸ್ವಾಮಿ ಇದಕ್ಕೆಲ್ಲ ಹೋಗಿ ಬರೋರಲ್ಲ.
ಹ್ಞೂ ಹೌದು ಹೌದು, ನಮ್ಮ ತಂದೆ ತೊಡೆ ಮೇಲೆ ಇದ್ದಿದ್ದವನು. ಹ್ಞೂ ತೊಡೆ ಮೇಲೆ ಅವರೇ ಕರ್ಕೊಂಡು ಹೋಗ್ತಾಯಿದ್ರು.
ಹ್ಞೂ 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 ಹ್ಞೂ
ಅವ್ರ ಫೋಟೋಸು ಇದೆ, ಅವ್ನು ನಮ್ಮ ಅಪ್ಪಾಜಿ ಹೆಗಲ ಮೇಲೆ ಕೂತಿರೋದೆಲ್ಲ.
ಹ್ಞೂ
ತುಂಬ ಚಿಕ್ಕ ವಯಸ್ಸಿಂದಾನೇ ಅವನ್ನ ಸ್ಟ ಕರ್ಕೊಂಡು ಹೋಗ್ತಾಯಿದ್ರು.
ಮತ್ತು ಆ್ಯಕ್ಟ್ ಆ್ಯಕ್ಟಿಂಗ್ ಯಾವಾಗ ಬಂದಿದ್ದವರು ಅದು?
ಅವನು ನೀವು ನೋಡಿದರೆ ಪ್ರೇಮದ ಕಾಣಿಕೆ ಫಸ್ಟ್ ಫಿಲಿಮ್ ಅವನದು.
ಫಸ್ಟ್ ಫಿಲ್ಮ್.
ಅವನಿಗೆ ಅವಾಗ ಏನು ಒಂದು ಫೋರ್ ಮಂತ್ಸ್ ಏನೋ ಇರಬೇಕು ಅನಿಸುತ್ತೆ.
ಮ್ಯಾಮ್, ನೀವು ಆ್ಯಕ್ಟ್ ಮಾಡಿದ್ದೀರಾ ಅದರಲ್ಲಿ?
ಹೌದು ಹೌದು, ಅದರಲ್ಲೇ ಅದರಲ್ಲೊಂದು ತ್ರೀ ಫೋರ್ ಮಂತ್ಸ್ ಇರಬೇಕು ಅವನಿಗೆ.
ಹಾಂ, ಓಕೆ
ನಮ್ಮಮ್ಮ ಅಲ್ಲಿ ಕೆಮ್ಮನ್ಗುಂಡಿಲಿ ಶೂಟಿಂಗ್ ನಡಿಬೇಕಾದ್ರೆ ಕರ್ಕೊಂಬಂದಾಗ ಅವ್ನಿಗೆ ನಾಲ್ಕು ತಿಂಗಳು.
ಓಕೆ ಹ್ಞೂ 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 ಆಮೇಲೆ ಅಲ್ಲಿಂದ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯಿತು, ಅದೇ ಫಸ್ಟ್ ಅಂತ.
ಯಾ ಯಾ ಅದಾದಮೇಲೆ ಸನಾದಿ ಅಪ್ಪಣ್ಣ, ಮತ್ತು ವಸಂತಗೀತ.
ಹ್ಞೂ ಹ್ಞೂ appu ಸರ್ ಸಣ್ಣ ವಯಸ್ಸಿಗೆ ಆ್ಯಕ್ಟಿಂಗ್ ಬಂದ್ರಲ್ಲ, ಅದರಿಂದ ಕೇಳಿದೆ.
ಅದು ಬೈ ಚಾನ್ಸ್ ಬೈ ಚಾನ್ಸ್ ಅಂದರೆ ಇವಾಗ ಯಾವುದೋ ಶೂಟಿಂಗ್ ನಡಿಬೇಕಾದ್ರೆ ಒಂದು ಮಗು ಬೇಕಾಯಿತು ಅಂತಂದರೆ ಆ ಮಗು ಇದೆ ಅಂದರೆ ನಮ್ಮದು ಮಾಡಂಗಿದ್ರೆ ಮಾಡಿಸ್ತೀರಾ ಸರ್ ಅಂತ ಇವಾಗ ಉದಯಶಂಕರ್ ಅವರು ಯಾರು ಕೇಳಿದರೆ ಮಾಡಿಸ್ಬೋದು ಅನ್ನೋ ಒಂದು ಅರ್ಥದ ಮೇಲೆ ಅಷ್ಟೇ.
ಹ್ಞೂ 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 ಓಕೆ. ಆ ಮಗು ಓಕೆ. ಹ್ಞೂ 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 ಓಕೆ ಓಕೆ.
ಈಗ ನಂದಾದರೂ ಅಷ್ಟೇ, ಈಗ ಕ್ಯಾರೆಕ್ಟ್ರು ಆ ಕ್ಯಾರೆಕ್ಟ್ರ್ ಸೂಟ್ ಆಗುತ್ತೆ ಅಂತ ಮಾಡಿಸಿದಷ್ಟೆ. It's not that they were planning ನನ್ನ ಹಾಕ್ಬೇಕು, ಇಲ್ಲ ಇಲ್ಲ, ಆ ಥರ ಏನಿಲ್ಲ.
Planning, okay. ಮತ್ತು ಆ್ಯಕ್ಟಿಂಗ್ ಬ್ಲಡ್ಡಿಂದ ಬೇರೆ ಇತ್ತಲ್ಲ, <laughs> ಸೊ ಅದು ಕಂಟಿನ್ಯೂ ಕಂಟಿನ್ಯೂ ಆಯಿತು.
<laughs> ಬೈ ಚಾನ್ಸ್ ಅಷ್ಟೆ.
ಹ್ಞೂ ಹ್ಞೂ
ಅವನಿಗೆ ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದಷ್ಟೇ, ಅವನಿಗೆ ಸಿನಿಮಾಗೆ ಬರಬೇಕು ಅನ್ನೋದಿರಲಿಲ್ಲ.
ಮಾಡಿದ್ದು. ಹ್ಞೂ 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 ಹ್ಞೂ
ಅದು ನಾನು ಬಾ ಸಾಕಷ್ಟು ಕಡೆ ಹೇಳಿದ್ದೀನಿ, ಅವನಿಗಿರಲಿಲ್ಲ.
ಓಕೆ. ಹ್ಞೂ ಹ್ಞೂ
ಅವನಿಗೆ ಬಿಸ್ನೆಸ್ ಕಡೆ ತುಂಬ ಗಮನ ಇತ್ತು, ಆಫೀಸ್ ನೋಡ್ಕೊತಿದ್ದ ಅಮ್ಮನ ಜೊತೆ.
ಓಕೆ. ಹ್ಞೂ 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 ಹ್ಞೂ
ಸೊ ಹಂಗಾಗಿ ಅವನಿಗೆ ಬೇರೆ ಥರನೇ ಇರಬೇಕು ಅನ್ನೋ ಆಸೆ ಇತ್ತು ಅವನಿಗೆ.
Okay.
He was not interested.
But ಅವ್ರ ಫೇಟ್ ಇಲ್ಲಿ ಕರ್ಕೊಂಡು ಬಂದು.
ಯಾ ಅದು ನಮ್ಮ ತಂದೆಗೋಸ್ಕರ.
ಹ್ಞೂ ಹ್ಞೂ
ನಮ್ಮ ತಾಯಿ ಕೂಡ ಪಾಪ ಅವನ್ನ ಫೋರ್ಸ್ ಮಾಡಲಿಲ್ಲ, ಅವ್ನಿಗೇನು ಇಷ್ಟ ಅವನು ಅದೇ ಮಾಡಲಿ ಅಂತ.
ಓಕೆ
ಬಟ್ ನಮ್ಮ ತಂದೆಗೆ ಏನಂದರೆ ಒಂದೇ ಒಂದು ಸಿನಿಮಾ ಮಾಡು ಅಂತ, ಅವರು ಕೂಡ ಅವನ್ನ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸಿನಿಮಾ ಮಾಡು ನನಗೋಸ್ಕರ, ಆಮೇಲೆ ನಿನಗೆ ಇಷ್ಟ ಆದರೆ ಮಾಡು, ಇಲ್ಲ ಅಂದರೆ ಬೇಡ ಅನ್ನೋ ಥರ ಹೇಳಿದರು.
ಓಕೆ.
ಬಟ್ ಅವನದು ಫೇಟ್ ಅದು.
ಹ್ಞೂ ಹ್ಞೂ
ಅವನಿಗೆ ಅದೇ ಹೇಳಿದ್ನಲ್ಲ,
ಅವ್ರನ್ನ ಇಲ್ಲಿವರೆಗೂ ಕರ್ಕೊಂಡು ದೊಡ್ಡ ಸ್ಟಾರ್, karnataka ದೇವರೇ ಆಗ್ಬಿಟ್ಟಿದ್ದಾರೆ appu ಸರ್.
ನಿಜವಾಗ್ಲೂ ಅಂದ್ ಅಂದರೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ ಅವನ ಬಗ್ಗೆ.
ಹ್ಞೂ
ಯಾಕೆಂದರೆ ಅವನು ನಾನು ನಾನು ಒಂದು ಗೋಲ್ ಇಟ್ಕೊಂಡು ಬರಲಿಲ್ಲ ಸಿನಿಮಾಗೆ ಪಾಪ ಅವನು.
ಓಕೆ.
ಅವನಿಗೆ ಅವನದೇ ಬೇರೆ ಇತ್ತು ಅವನಿಗೆ.
ಹ್ಞೂ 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 ಹ್ಞೂ
ನಾನು ಅವ್ನು ಬಿಸ್ನೆಸ್ ಮಾಡಬೇಕು, ಆ ಥರ ಮಾಡಬೇಕು, ಬೇರೆ ಥರ ಬೆಳಿಬೇಕು ಅನ್ನೋ ಆಸೆ ಅವನಿಗಿತ್ತು.
ಹ್ಞೂ
ಸಿನಿಮಾ ಅವ್ನು ಮಾಡಿದ್ದು ನಮ್ಮ ತಂದೆ ತಾಯಿಗೋಸ್ಕರ, ಬಟ್ ಅವನಿಗೆ ಅದ್ರ ಅದರಲ್ಲಿ ಬಂದಿದ್ದ ಹೆಸರು, ಜನಗಳು ಅವ್ನಿಗೆ ತೋರಿಸಿದ ಪ್ರೀತಿ ಮೇಲೆ ಅವನು ಅದರಲ್ಲೂ ಒಂದೊಂದಾಗಿ ಒಂದೊಂದಾಗಿ ಒಂದೊಂದೇ ಸಿನಿಮಾ ಮಾಡ್ಕೊಂಬಂದ ಹೊರತು ಅವನಿಗೆ ಕಂಟಿನ್ಯೂಸ್ ಆಗಿ
ಹೌದು. ಇಲ್ಲ, ಅವರು ಯಾವುದೇ ಮೂವಿ ಮಾಡಿದ್ರು ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಥರ ಇರ್ತಿತ್ತು ಅಲ್ವಾ?
ಯಾ ಯಾ ಹೌದು ಹೌದು, ಅವನು ಅವಸರ ಪಟ್ಟಿರಲಿಲ್ಲ.
ಯಾಕಂದರೆ ಹ್ಞೂ ಹ್ಞೂ
ಹೀಗೆ ಅವನಿಗೆ ಅವನಿಗೆ ಅವನ ಅವನದೇ ಆದ ಕೆಲವು ಇತ್ತು ಮನಸ್ಸಲ್ಲಿ, ಆ ಥರ ಮಾತ್ರ ನಾನು ಮಾಡಬೇಕು, ಎಕ್ಸ್ಕ್ಲೂಸಿವ್ ಆಗಿ ಮಾಡಬೇಕು, ನಮ್ಮದು ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು ಅನ್ನೋ ಆಸೆ ಅವನಿಗೆ ತುಂಬ ಇತ್ತು.
ಓಕೆ ಓಕೆ ಹ್ಞೂ ಹ್ಞೂ
ಅವನು ಇಷ್ಟ ಇಲ್ಲದೇ ಇದ್ರೂ ಮಾಡ್ತೀನಿ ಅಂತ ಹೇಳಿದ್ದು ಅದಕ್ಕೋಸ್ಕರ, ನಮ್ಮ ತಂದೆಗೋಸ್ಕರ.
ಹ್ಞೂ ಹ್ಞೂ ಓಕೆ ಹ್ಞೂ
ಅವನಿಗೇನೆಂದರೆ ಸಿನಿಮಾ ಮಾಡಿದ್ರೂ ಕರೆಕ್ಟಾಗಿರಬೇಕು. ನಂಬರ್ ಆಫ್ ಮೂವೀಸ್ ನಾನು ಮಾಡ್ತೀನಿ ಅನ್ನೋದು ನನಗೆ ಇಂಪಾರ್ಟೆಂಟ್ ಇಲ್ಲ, ಒಳ್ಳೆ ಫಿಲಿಮ್ ಮಾಡಬೇಕು, ಅದು it should outstand ಅಷ್ಟೇ ನನಗೆ ಬೇಕಾಗಿರೋದು.
ಓಕೆ ಹ್ಞೂ ಹ್ಞೂ ಓಕೆ.
ಆಮೇಲೆ ಇಂಡಸ್ಟ್ರಿಗೆ ಹೆಲ್ಪ್ ಆಗಬೇಕು, ಇಂಡಸ್ಟ್ರಿ ಬೇರೆ ಥರ ಬೆಳಿಬೇಕು, ಬೇರೆ ಭಾಷೆಯವ್ರ ಥರ ನಾವು ಬೆಳಿಬೇಕು ಚೆನ್ನಾಗಿ ಅನ್ನೋ ಒಂದು ಇಂಟ್ರೆಸ್ಟ್ ಅವನಿಗಿತ್ತು.
ಬಟ್ ಅವ್ರು ಸಾಕಷ್ಟು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಯಾರಿಗೂ ಗೊತ್ತೇ ಇರಲಿಲ್ಲ ಅಲ್ವಾ?
ಹ್ಞೂ
ಅವ್ರ ಆಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಬಂತು.
ಹೌದು ಹೌದು.
ಅಂದರೆ ನಿಮ್ಗೆ ನಿಜ ಗೊತ್ತಿರಲಿಲ್ವಾ ಮ್ಯಾಮ್ ಅವ್ರು ಇಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ ಅಂತ?
ಇಲ್ಲಮ್ಮ, ಅಷ್ಟೊಂದು ನಿಜವಾಗ್ಲೂ ಗೊತ್ತಿಲ್ಲ. ಕೆಲವಂಥವು ಗೊತ್ತಿತ್ತಂದರೆ ಎಜುಕೇಷನ್ ಮೇಲೆ ಅವನು ಅವನಿಗೊಂದು ತನಿ ಇದಿತ್ತು ಅವನಿಗೆ, ಮಕ್ಕಳಿಗೆ ತೊಂದರೆಲಿರೋರಿಗೆ ಬೇರೆ ಥರ ಹೇಗೆ ಮಾಡಬೇಕು ಅನ್ನೋದೆಲ್ಲ ಇತ್ತು.
ಹ್ಞೂ ಹ್ಞೂ
ಯಾಕಂದರೆ ಅವ್ನು ನಮ್ಮ ತಾಯಿನ ನೋಡಿದ್ದಾನೆ, ನಮ್ಮ ತಂದೆನ ನೋಡಿದ್ದಾನೆ, ಹೇಗಿದ್ರು ಅವರು, ಹೇಗೆ ಮಾಡ್ತಾಯಿದ್ರು ಹಿಂದೆ ಅಂತ.
ಓಕೆ ಹ್ಞೂ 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 ಹ್ಞೂ
ಯಾಕಂದರೆ ಅವ್ರು ಯಾರ ಹತ್ರನೂ ಹಂಚ್ಕೊಂಡಿರಲಿಲ್ಲ ನಮ್ಮ ತಂದೆ ತಾಯಿ ಏನು ಮಾಡ್ತಾಯಿದ್ದೀವಿ, ಮನೆಯಲ್ಲಿ ಒಂದಷ್ಟೇ ಜನಕ್ಕೆ ಮಾತ್ರ ಗೊತ್ತಿತ್ತು.
ಓಕೆ ಹ್ಞೂ ಹ್ಞೂ ಎಷ್ಟು ಜನ ಬಂದ್ರಲ್ವಾ ಅವ್ರು ಹೋದ್ಮೇಲೆ ನಮಗೆ ಅದನ್ನು ಹೆಲ್ಪ್ ಮಾಡಿದ್ರು, ಆಪ್ರೇಷನ್ ಕೊಟ್ಟರು.
ಸೊ ಅವನು ಅದನ್ನು ಕಂಟಿನ್ಯೂ ಮಾಡ್ದ. ಹೌದು,
ಇನ್ ತುಂಬ ಜನ ಈಗಲೂ ಈಗಲೂ ಎಷ್ಟೋ ಜನ ಅಂದರೆ ಅವ್ರನ್ನ ಒಂದು ದೇವ್ರ ಥರ ಈಗಲೂ ಕೂಡ ಆ ಸಮಾಧಿ ಇರೋ ಇದರದ್ದು
ಈಗಲೂ ನಾವು ಅಲ್ಲ, ಈಗ ನಾವು ಕೆಲವು ಫಂಕ್ಷನ್ಸಲ್ಲಿ ಹೋದಾಗ ಕೆಲವರು ಸಿಗ್ತಾರೆ, ಹೇಳ್ತಾರೆ appu ಅವರು ಬಂದಿದ್ರು ಇಲ್ಲಿ ಇದು ಮಾಡಿದ್ರು, ನಮಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ.
ಅವ್ರ ಸ್ಮಾರಕ ಇರೋದ್ರಲ್ಲಿ ಇದೆಯಲ್ಲ, ಆ ಜಾಗದಲ್ಲಿ ಇವತ್ತಿಗೂ ಕೂಡ ಎಷ್ಟೋ ಜನ ಬದುಕ್ತಾ ಇದ್ದಾರೆ.
ಹ್ಞೂ ಹೌದಾ,
ರೋಡ್ ಸೈಡೆಲ್ಲ ವ್ಯಾಪಾರ ಮಾಡೋರು ಅಂದರೆ ಇದ್ದಾಗ ಕೂಡ ಅವರು ಜನಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರು ಇಲ್ಲ ಅಂದರು ಇದ್ದಾರೆ, ಅವರು ಪ್ರತಿಯೊಬ್ಬರ ಮನಸ್ಸಲ್ಲೂ ಇದ್ದಾರೆ, ಮನದಲ್ಲೂ ಇದ್ದಾರೆ, ಮನೆಯಲ್ಲಿ ಕೂಡ ಇದ್ದಾರೆ. ಆದರೂ ಕೂಡ ಎಲ್ಲರಿಗೂ ಸಹಾಯ ಆಗ್ತದೆ. ಈಗಲೂ ಎಷ್ಟೋ ಜನ ಬದುಕ್ತಾ ಇದ್ದಾರೆ.
ಅದು ಅದೇ ನಾನು ನಮಗೆ ಅದು ಒಂದೊಂದ್ಸಲ ನಿಜವಾಗ್ಲೂ ಅದ್ರಾಗೆ ನಾ ಡೀಟೇಲಿಗೆ ಹೋಗಲ್ಲ, ಬಟ್ ನಮಗೂ ಅರ್ಥ ಆಗಲ್ಲ ಈ ಥರ ಯ ಹೆಂಗೆ ಈ ಥರ ಜನ ಅವನ್ನ ಅಲ್ಲಿ ಅಂದರೆ ಅಲ್ಲಿ ಕೂಡ ಹೋಗಿ ಅವನ ಜೊತೆ ನೋಡಬೇಕು, ಅವನ್ನ ಫೋಟೋ ತೆಗ್ಸ್ಕೋಬೇಕು ಅಂತ ಹೋಗ್ತಾನೆ, ಏನೋ ಅವನು ಇದ್ದಾನೆ ಅನ್ನೋ ಥರ.
ಎಲ್ಲ ಎಷ್ಟೋ ಜನ ಮದುವೆ ಎಲ್ಲ ಮಾಡ್ಕೊಂಡಿದ್ದಾರಲ್ಲ, ಮದುವೆ ಮಾಡ್ಕೊಳ್ಳೋ ಅಥವಾ ಇನ್ನೇನಾದ್ರು ಅವ್ರದ್ದು ಒಂದು ಒಳ್ಳೇದಾಗಬೇಕಂದ್ರೆ ನಾವು ದೇವ್ರ ಹತ್ರಕ್ಕೆ ಹೋಗ್ಬಿಟ್ಟು ಇನ್ವಿಟೇಷನ್ ಇಟ್ಬಿಟ್ಟೆಲ್ಲ ನಾವು ಕೇಳ್ಕೊಳ್ತೀವಲ್ಲ, ಅಲ್ಲಿ appu ಸ್ಮಾರಕ ಹತ್ರ ಹೋಗಿ ಎಷ್ಟೋ ಜನ ಪ್ರತಿದಿನ ಮಾಡೋರು ಇದ್ದಾರೆ ಈಗಲೂ ಕೂಡ.
ಹೌದು ಹೌದು.
ಮತ್ತು ಅವ್ರಿಗೆ ಆ ಥರ ಒಳ್ಳೇದಾಗಿದೆ, ಯಾಕಂದರೆ ಒಂದು ಒಳ್ಳೆ ಮನಸ್ಸು.
ಯಾವ ಥರ ಕಳೀತಿದ್ರಿ ಮ್ಯಾಮ್ ಅವ್ರ ಜೊತೆ? ಈಗ ಅವ್ರು ಶೂಟಿಂಗಲ್ಲೆಲ್ಲ ಬ್ಯುಸಿ ಇರ್ತಿದ್ರು, ಅಬ್ರಾಡ್ಗೆ ಹೋಗೋರು, ಶೂಟಿಂಗಲ್ಲಿ ಬ್ಯುಸಿ ಇರ್ತಿದ್ರು. ಸೊ ನಿಮ್ಮ ನಿಮಗೆಲ್ಲ ಯಾವಾಗ ಟೈಮ್, ನೀವೆಲ್ಲ ಯಾವಾಗ ಸೇರ್ತಾ ಇದ್ರಿ?
ಇಲ್ಲಮ್ಮ, ನಾನು ಯೂಶ್ವಲಾಗಿ ನಾನು ಡೇ ಸಾಯಂಕಾಲ ಹೋಗ್ತೀನಿ ಮನೆಗೆ, ರಾಘು ಮನೆಗೆ ಹೋಗ್ತೀನಿ.
ಎವ್ರಿ ಡೇ ಹೋಗಿ? ಹ್ಞೂ ಹ್ಞೂ ಹ್ಞೂ
ರಾಘು ಮನೆಗೆ ಹೋದಾಗ ಅಲ್ಲೇ ಅಪ್ಪುನ appu ಮನೆಗೂ ಹೋಗಿ ಬರ್ತೀನಿ.
ಹ್ಞೂ
ಅವನಿದ್ದಾಗ ಅಲ್ಲಿ ಯೂಶ್ವಲಾಗಿ ಆ ವಿಂಡೋ ಇಂದ ನೋಡಿದ ತಕ್ಷಣನೇ ಕರೆಯೋನು, ಬರ್ತೀಯಾ ಹಾಂ ಬರ್ತೀಯಾ ಅಂತ.
ಓಕೆ. ಹ್ಞೂ, ಪಕ್ಕ ಪಕ್ಕನೇ ಎಲ್ಲ. ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಹೋಗಿ ಅವನು ಅವನು ಅವನ ಹೆಂಡ್ತಿನ ಮಾತಾಡಿಸ್ಕೊಂಡು ಬರ್ತಾಯಿದ್ವಿ ಪ್ರತಿ ಸಲ.
ಹ್ಞೂ ಹ್ಞೂ ಹ್ಞೂ
ಅದು ಇಂಥ ದಿವಸ ಅಂಥ ದಿವಸ ಅಂತಲ್ಲ, because ನಾನು ನಮ್ಮಮ್ಮನ್ನ ನೋಡ್ಕೋತಾ ಇದ್ದೆ ಯಾವಾಗಲೂ. ನಮ್ಮಮ್ಮ ಹೋದ ಮೇಲಿಂದ ಅಲ್ಲಿ ನಮ್ಮ ಅಣ್ಣನ ನೋಡೋಕೆ ಹೋಗೇ ಹೋಗ್ತೀನಿ, ರಾಘಣ್ಣನ ನೋಡೋಕ್ಕೆ.
ಹ್ಞೂ ಹ್ಞೂ ಓಕೆ
ಹಾಗೆ appu ನೋಡಿಕೊಂಡೇ ಬರ್ತಾ ಇದ್ದಿದ್ದು ಹೋದರೆ.
ಓಕೆ.
ಇಲ್ಲ ಅಂದರೆ ಕೆಲವು ಸಲ ಅವ್ರ ಮನೇಲಿ ಫಂಕ್ಷನ್ಸ್ ಏನಾದರೂ ನಡೆಯೋದು, ಸತ್ಯನಾರಾಯಣ ಪೂಜೆ ಎಲ್ಲ ನಡೆಯೋದು, ಫೋನ್ ಮಾ ಬರ್ ಹೋಗ್ತಾ ಇದ್ವಿ ನಾವು.
ಸತ್ಯ. ಹ್ಞೂ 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 ಹ್ಞೂ
ಇದೇ ಥರ ಹಬ್ಬಗಳಿಗೆಲ್ಲ ಯೂಶ್ವಲಾಗಿ ಹೋಗೋದು.
ಸೊ ಎಲ್ಲ ಅವಾಗ ಜೊತೆ ಸೇ ಎಲ್ಲ ಶಿವಣ್ಣ, ರಾಘಣ್ಣ ಎಲ್ಲ ಬರೋರಾ?
ಯಾ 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 ಎಲ್ಲರೂ ಎಲ್ಲರೂ ಸೇರ್ತಾ ಇದ್ವಿ.
ಎಲ್ಲರೂ ಸೇರ್ತಿದ್ದಿದ್ದು.
ಯಾ,
ಮತ್ತು ನಿಮ್ಮ ಒಂದು ಫೇವ್ರೆಟ್ ಫುಡ್ ಏನು ನೀವು ಮಾಡೋ ಅಂಥದ್ದು, ಅವ್ರಿಗೆ ಇಷ್ಟ ಆಗ್ತಿದ್ದಿದ್ದು?
ನಾನು ಆ್ಯಕ್ಚುಲಿ ಅಡುಗೆ ಮಾಡಲ್ಲ.
ಅಲ್ಲ.
ಹಾಂ ಹೌದು, ಅಡುಗೆ ಮಾಡಲ್ಲ.
ಹ್ಞೂ
ನಮ್ಮದು ನಾನು ಸ್ವಲ್ಪ ಅವನು ಇಬ್ರಿಗೂ ಮೊದಲಿಂದನೂ ಹೋಟ್ಲ್ ಹುಚ್ಚು ಜಾಸ್ತಿ ನಮಗೆ.
ಹ್ಞೂ ಅದೇನೆ, ಹೋಟ್ಲಲ್ಲೇ ಏನು ತಿಂತಾಯಿದ್ರಿ ಇಬ್ಬರು?
ನಾವಿಬ್ ನಮ್ಮಿಬ್ರಿಗೂ ಜಾಸ್ತಿ ಬಿರಿಯಾನಿ ಇಷ್ಟ, ಬಿರಿಯಾನಿನೇ.
ಓಕೆ.
ಸೊ ನಾವು
ಯಾವುದಾದ್ರೂ ಒಂದು ರೆಗ್ಯುಲರ್ ರೆಸ್ಟೋರೆಂಟ್ ಇತ್ತಾ, ಇಲ್ಲೇ ಹೋಗಿ ತಿನ್ನಬೇಕು ಅಂತ ಅಲ್ಲೇನಾರು?
ಡಿಸ್ಕಷನ್ನು ಇರ್ತಿತ್ತು ಅದ್ರ ಬಗ್ಗೆ ಯಾವಾಗಲೂ, ಅಲ್ಲಿ ಚೆನ್ನಾಗಿರುತ್ತೆ ಹೋಗು, ಇಲ್ಲಿ ಚೆನ್ನಾಗಿರುತ್ತೆ ಹೋಗು ಅಂತ ಹೇಳೋನು.
ಹ್ಞೂ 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 ಹ್ಞೂ
ಬಟ್ ನಮಗೆ ಆಫ್ ಲೇಟು ನಾವು ಜಾಸ್ತಿ ನಾಟಿ ಬಿರಿಯಾನಿನೇ ಜಾಸ್ತಿ ಲೈಕ್ ಮಾಡ್ತಾಯಿದ್ವಿ.
ಓಕೆ. ಹ್ಞೂ
ಬಟ್ ಆಂಧ್ರ ಬಿರಿಯಾನಿ ತಿನ್ನೋದು ಎಲ್ಲರೂ ಇಷ್ಟಪಟ್ಟು.
ಯಾವ್ದಾದ್ರು ರೆಗ್ಯುಲರ್ ರೆಸ್ಟೋರೆಂಟ್ ಇತ್ತಾ, ಇಲ್ಲೇ ಹೋಗ್ಬೇಕು ಅದೇ ರೆಸ್ಟ್, ಕೆಲವ್ರಿಗೆ ಇರುತ್ತೆ ಅದೇ ರೆಸ್ಟೋರೆಂಟ್ಗೆ ಹೋಗ್ಬೇಕು, ಅಲ್ಲೇ ಸೇರ್ತಿರ್ತಾರೆ, ಆ ಥರ ಏನಾರು?
ಹಂಗೆ ಅವನು ಇರಲಿಲ್ಲ, ಅವನಿಗೆ ಸ್ವಲ್ಪ ಎಲ್ಲ ಕಡೆ ಟ್ರೈ ಮಾಡೋದು ಜಾಸ್ತಿ.
ಹ್ಞೂ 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 ಹ್ಞೂ
ಬಟ್ ನಾವು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನಮ್ಮ ಮನೆಗೆ, ಅಪ್ಪಾಜಿ ಮನೆಗೆ ನವಯುಗ ಹೋಟ್ಲ್ನವರು ಮೋಹನ್ ರಾಯರು ಇದ್ದಾರೆ, ಅವರು ರೆಗ್ಯುಲರಾಗಿ ಕಳಿಸ್ತಾಯಿದ್ರು.
ಹ್ಞೂ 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 ಓಕೆ, ಅಲ್ಲಿಂದಲೇ ಫುಡ್ಡೆಲ್ಲ ಬರ್ತಿತ್ತು.
ಬಿರಿಯಾನಿ, ಚಿಲ್ಲಿ ಚಿಕನ್ನು ಅದೆಲ್ಲ ತುಂಬ ಇಷ್ಟ ಅಪ್ಪಾಜಿಗೆ.
ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ಅವ್ರು ಕಳಿಸ್ತಿದ್ರು, ಯಾವಾಗಲೂ ಕಳಿಸ್ತಿದ್ರು. ಬಟ್ ನಮ್ಗೆ ಅದೊಂದು ಟೇಸ್ಟು ಇತ್ತು, ಇಷ್ಟ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಎಲ್ಲ ಹೋಟೆಲ್ಸಲ್ಲೂ ಟ್ರೈ ಮಾಡಿದ್ವಿ ಆಲ್ಮೋಸ್ಟ್.
ಓಕೆ.
ಯಾ,
ಅವ್ರ ಫೇವ್ರೇಟ್ ಫುಡ್ ಏನು appu sir?
Biryani, Non veg, ನಾಟಿ ಕೋಳಿ ಸಾರು ಅದೆಲ್ಲ ಅವನಿಗೆ ಇಷ್ಟ ತುಂಬ.
Biryani. Sweets? Sweets ಎಲ್ಲ? ಸ್ವೀಟ್ಸ್ ಆ ಥರ ಎಲ್ಲ?
ಪೇಸ್ಟ್ರೀಸ್ ಇಷ್ಟ.
ಪೇಸ್ಟ್ರೀಸ್
ಸ್ವೀಟ್ಸ್ ಅಂದರೆ ಒಬ್ಬಟ್ಟೆ ನಾವು ಜಾಸ್ತಿ ಇಷ್ಟಪಡೋದು ಮನೇಲಿ.
ಜಾಸ್ತಿ. ಹಾಂ.
ಅವನಿಗೆ ನಮ್ಮ ಅಕ್ಕ ಒಂದು ಸ್ವೀಟ್ ಮಾಡ್ತಾರೆ, ಲಕ್ಷ್ಮಿ ಅಕ್ಕ, ಆ ಲಕ್ಷ್ಮಿಯವರು, ಅದು ತುಂಬ ಇಷ್ಟ ಅವನಿಗೆ.
ಹ್ಞೂ ಹ್ಞೂ
ಮೈದಾ ಸ್ವೀಟ್, ಮೈದಾ ಸ್ವೀಟ್ ಅಂತ ಮಾಡ್ತಾರೆ, ತುಂಬ ಇಷ್ಟ ಅವನಿಗೆ.
ಏನಂತ ಕೇಳಿ? ಓಕೆ. ಹಾಂ ಹಾಂ. ಹ್ಞೂ
ಅದು ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ನಮ್ಮ ಮನೇಲಿ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಒಬ್ಬಟ್ಟು, ಬೇಳೆ ಒಬ್ಬಟ್ಟು.
Okay okay okay.
ಹ್ಞೂ
Appu sir diet ಆ ಥರ ಏನಾರು ಇತ್ತಾ?
ಇತ್ತು ಇತ್ತು ಡಯಟ್ ಇತ್ತು, ಡಯಟ್ ಇತ್ತು ಒಂದು. ಅಂದರೆ ಅವನು ಗ್ಯಾಪ್ ತೊಗೊಳ್ಳೋನು.
ಹ್ಞೂ ಹ್ಞೂ
ವಾರದಲ್ಲಿ ಒಂದು ತ್ರೀ ಡೇಸ್ ಮಾಡಿದ್ರೆ ಟೂ ಡೇಸು ತಿನ್ನೋದು, ಚೀಟ್ ಮಾಡೋದು, ಈ ಥರ ಮಾಡೋನು, ಆ ಥರ ಎಲ್ಲ ಇತ್ತು.
ಹ್ಞೂ ಹ್ಞೂ ಓಕೆ ಓಕೆ
ಅವನು ಆ್ಯಕ್ಚುಲಿ ನಮ್ಮ ಮನೆಗೆ ಚಿಕ್ಕವನು, ನಮ್ಮ ಇಡೀ ಫ್ಯಾಮ್ಲಿಲಿ ಅವನೇ ಚಿಕ್ಕವನು, ಲಾಸ್ಟ್ ಅವನು.
ಹ್ಞೂ.
ಆದರೆ ಅವನು ಎಂಥ ಒಂದು ಸ್ಥಾನ ಮಾಡಿದ್ದ ಅಂದರೆ ಮನೆಯಲ್ಲಿ, ಈಗ ನಮ್ಮ ತಂದೆ ತಾಯಿ ಇಂಡಿವಿಜುವಲ್ಸ್ ಅಂತ ಇಟ್ಕೊಂಡು, ನಮ್ಮ ತಂದೆ ನಮ್ಮ ತಾಯಿ ಅವರಿಬ್ಬರಲ್ಲಿ ಇದ್ದಿದ್ದ ಗುಣನೂ ಮತ್ತು ಅವ್ರು ಮಾಡಿದ ಕೆಲವು ಕೆಲಸಗಳನ್ನ ಅವನು ಮಾಡಿದ್ದಾನೆ. ಸೊ ನನ್ನ ಪ್ರಕಾರ ನಮ್ಮ ಮನೇಲಿ ಅವನು ದೊಡ್ಡ ಮನುಷ್ಯ ಅಂತ ನಾನು ಹೇಳ್ತೀನಿ. ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮ್ಲಿ ನನಗನ್ಸಿದ್ದು ದೊಡ್ಡ ಮನುಷ್ಯ
ಅಲ್ಲ, ನಿಮ್ಮ ಫ್ಯಾಮಿಲಿಗೆ ಅಲ್ಲ ಮೇಡಮ್, ಇಡೀ karnataka ಏನೋ ಹೊರಗಡೆ ಕೂಡ, ಹೊರದೇಶದಲ್ಲಿ ಕೂಡ appu ಸರ್ ಅಂದರೆ ಅವ್ರು ಮಾಡಿರೋ ಕೆಲಸಗಳು.
ಅಲ್ಲ. ಅದೇ ನಾನು ಹೇಳಕ್ಕೆ ಬರ್ತಿರೋದು, ಚಿಕ್ಕವನಾದ್ರೂ ತುಂಬ ದೊಡ್ಡ ತನ, ದೊಡ್ಡ ಬುದ್ಧಿ, ವಿಶಾಲವಾದ ಮನಸ್ಸು ಅವನಿಗಿತ್ತು.
ಹ್ಞೂ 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 ಹ್ಞೂ
ಅದನ್ನೇ ದೇವ್ ಅದನ್ನೇ ಜನ ಅವನಲ್ಲಿ ಗುರುತಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ.
ತುಂಬ ಸಿಂಪಲ್.
ಹಂಗಾಗಿ ಅವನ ಮೇಲೆ ಅವ್ರು ಅಷ್ಟೊಂದು ಪ್ರೀತಿ.
ಹ್ಞೂ
ಅದು ಅದಕ್ಕೆ ಅದೇ ಅಂತೀನಿ, ನನಗೆ ಅವನಿಗೆ ಅಕ್ಕ ಆಗಿರೋದು ನಮ್ಮ ಪುಣ್ಯ ಎಷ್ಟಿದೆಯೋ ನಂಗೆ ಗೊತ್ತಿಲ್ಲ.
ಹ್ಞೂ
ಆದರೆ ಅವನ್ನ ಪಕ್ಕದಲ್ಲಿ ನಾವು ನೋಡದಿದ್ರು ಕೂಡ ಪ್ರತಿಯೊಬ್ಬರಲ್ಲೂ ಅವನ್ನ ನೋಡ್ತೀವಿ ನಾವು. ಅಷ್ಟೇ ನಂಗೆ ಹೇಳೋಕ್ಕೆ ಸಾಧ್ಯ.
ಅವ್ರಿಗೆ ಕೋಪ ಏನು ಬರ್ತಿಲ್ವಾ ಮ್ಯಾಮ್? ಯಾಕಂದರೆ ಯಾವಾಗಲೂ ನಗ್ತಾನೆ ಇರೋರು, ನಗು ಮುಖದಲ್ಲೇ ನಾವು ನೋಡ್ತಿದ್ದಿದ್ದು.
ಅವನು ತುಂಬ ಅವನಿಗೆ ಅಂದರೆ ಅವನು ಚೇಂಜ್ ಆಗಿದ್ದು ಹೇಗೆ ಅಂತ ನನಗೆ ಇವತ್ತು ಗೊತ್ತಿಲ್ಲಮ್ಮ.
ಹ್ಞೂ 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 ಹ್ಞೂ
ತುಂಬ ಕೋಪ ಅವನಿಗೆ, ಮುಂಗೋಪ ಅವನಿಗೆ. ಬಟ್ ಅದೆಲ್ಲ ಅವನು ಯಾವಾಗ ಅದೆಲ್ಲ ಕಂಟ್ರೋಲ್ ಮಾಡ್ದ ಮಾಡ್ತಾ ಇದ್ದ, ಹೆಂಗೆ ಚೇಂಜ್ ಆದ, ನಮ್ಗೆ ಯಾವುದನ್ನು ನನಗೆ ಸುಳಿವೇ ಇಲ್ಲ.
ಯಾಕಂದರೆ ಯಾರೇ ಅವನೋಗಿ ಮೀಟ್ ಮಾಡಿದ್ರು ನಗ್ನಗ್ತಾ ಮಾತಾಡ್ಸೋರು.
ಹಾಂ
ಮತ್ತು ಪ್ರತಿ ನಾನು ಸುಮಾರು ವಿಡಿಯೋಸೆಲ್ಲ ನೋಡ್ತೀನಿ, ಮನೆ ಹತ್ರ ಬಂದು ಊಟ ಮಾಡ್ಕೊಂಡು ಹೋಗಿ, ಅಲ್ಲಿ ಯಾವುದೋ ಒಂದು ಹೋಟೆಲ್ ಇದು ಮಾಡಿಬಿಟ್ರು, ಅಲ್ಲಿ ಹೋಗಿ ನೀವೆಲ್ಲ ಊಟ ಮಾಡ್ಕೊಂಡು ಹೋಗಿ, ಯಾಕ್ರಯ್ಯ ಇಲ್ಲಿ ಬಂದು ಸುಮ್ಮನೆ ಇದು ಮಾಡ್ತೀರಾ ನೀವು, ಪಾಪ ಕೆಲಸದ್ದು ಅದೆಲ್ಲ ನೋಡ್ಕೊಳ್ಳಿ ಹೋಗಿ, ಆ ಥರ ಅವ್ರಿಗೆ ಅಡ್ವೈಸ್ ಮಾಡ್ತಿರೋರು.
ಹ್ಞೂ ಇಲ್ಲಮ್ಮ, ಅದು ಯಾಕಂದರೆ ಅವನು ಚಿಕ್ಕ ವಯಸ್ಸಿಂದ ನೋಡಿದಾನಮ್ಮ.
ಹ್ಞೂ ಹ್ಞೂ
ಅವನು ಚಿಕ್ಕ ವಯಸ್ಸಿಂದ ನೋಡಿದಾನೆ ಜನ ಬರ್ತಾಯಿದ್ರು ಅಪ್ಪಾಜಿಗೆ ಹೇಗೆ ಬರ್ತಾಯಿದ್ರು, ಯಾವ ಥರ ಬರ್ತಾಯಿದ್ರು ಅವ್ನು ನೋಡಿದ್ದಾನೆ.
ಹ್ಞೂ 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 ಹ್ಞೂ
ಹಂಗಾಗಿ ಅವನು ಅಷ್ಟೆಲ್ಲ ಅವನಿಗೆ ತಿಳುವಳಿಕೆ ಇತ್ತು, ಹೇಗೆ ಟ್ರೀಟ್ ಮಾಡಬೇಕು, ನಾವು ಯಾಕೆ ಹಿಂಗಿರಬೇಕು, ಅವ್ರು ನಮ್ಮನ್ನು ಯಾಕೆ ಸೆಪ್ ಸ್ಪೆಷಲಾಗಿ ನೋಡಬೇಕು, ಬೇಡ ನಾವು ಅವ್ರ ಥರನೇ, ಅವ್ರಿಗೆ ಗೊತ್ತಾಗಬೇಕದು, ನಾವು ನಾರ್ಮಲ್ ಮನುಷ್ಯರು, ನಾವೇನು ತುಂಬ ದೊಡ್ಡವರಲ್ಲ.
ಓಕೆ, ಟ್ರೀಟ್ ಮಾಡಬೇಕು. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದು ಅವನು ಸಂಪಾದನೆ ಮಾಡಿರೋದು. ನಾವು ನಿಜವಾಗ್ಲೂ ಇದು ಇದು ಯಾರಿಂದನೋ ಬಂದಿರೋದು ಅಂತಲೂ ನಾನು ಹೇಳಲ್ಲ ಅವನಿಗೆ. ಯಾಕಂದರೆ ಅವನು ಥಿಂಕ್ ಮಾಡ್ತಿದ್ದಿದ್ದ ರೀತಿಗೆ ಅವನು ಯಾವಾಗಲೂ he is very frank, ತುಂಬ ಫ್ರ್ಯಾಂಕ್ ಅವನು,
ಹ್ಞೂ ಹ್ಞೂ ಮಕ್ಕಳ ಜೊತೆ ಎಲ್ಲ ಹೇಗಿರ್ತಿದ್ರು ಅವ್ರ ಮಕ್ಕಳ ಜೊತೆ?
ತುಂಬ ಅವ್ನು ತುಂಬ ಜೋವಿಯಲ್ ಅವನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ is very jovial. ಮತ್ತು ಮಕ್ಕಳಿಗಾದರೂ ಅಷ್ಟೇ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಫಾದರ್ ಅಂತ ನಾನು ಹೇಳಲ್ಲ, but a very great father.
ಹ್ಞೂ ಹ್ಞೂ Okay,
ಹ್ಞೂ ಅವ್ರಿಗೆ ಎಂಥ ಒಂದು
ಅಂದರೆ ತುಂಬಾ ಗ್ರೇಟ್ ಲಾಸ್ ಮಕ್ಕಳಿಗೆ ಅಲ್ವಾ?
ಯಾ ಅಫ್ಕೋರ್ಸ್ ಅಫ್ಕೋರ್ಸ್ ಅದು ಹೇಳೋಕ್ಕೆ ಆಗಲ್ಲ.
ಹ್ಞೂ
ಬಟ್ ಅವನು ಮಕ್ಕಳಿಗೆ ಒಳ್ಳೆ ತಿಳುವಳಿಕೆ ಕೊಟ್ಟಿದ್ದಾನೆ, ನಮ್ಮ ಒಳ್ಳೆ ಅಪ್ಬ್ರಿಂಗಿಂಗ್ ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಇದ್ದಿದ್ದು ಅವನು ಎಷ್ಟು ದಿವಸದಲ್ಲೇ ಅಂಥ ಒಂದು ಅಪ್ಬ್ರಿಂಗಿಂಗ್ ಕೊಟ್ಟಿದ್ದಾನೆ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ.
ಹ್ಞೂ ಹ್ಞೂ
ನಾವು ಯಾರೂ ಆ ಥರ ಮಾಡಿಲ್ಲ.
ಮಾಡಿಲ್ಲ.
ಎಲ್ಲ ಥರನೂ ಅವ್ರ ಮಕ್ಕಳಿಗೆ ತೋರಿಸಿದ್ದಾನೆ.
ಓಕೆ.
ಆಮೇಲೆ ಅವ್ರನ್ನ ಹಂಗೆ ಬೆಳೆಸಿದ್ದಾನೆ.
ಹ್ಞೂ ಹ್ಞೂ
ಈಗ ನೀವೇನು ಅವನ್ನ ಡೌನ್ ಟು ಅರ್ತ್ ಅಂತ ಹೇಳ್ತೀರಾ, ಅವನ ಮಕ್ಕಳು ಅದೇ ಭಾಗನೇ.
ಖಂಡಿತ. ಖಂಡಿತ.
ಅಷ್ಟೆ ಅಷ್ಟೆ.
ಅಪ್ಪುನ ಅವ್ರ ಮಕ್ಕಳಲ್ಲೇ ನೋಡಬೇಕು.
ಖಂಡಿತ ಖಂಡಿತ. ಹೌದು,
ನಿಮ್ಮ ಜೊತೆ ಹೇಗಿದೆ ಮ್ಯಾಮ್ ಆ ಮಕ್ಳುಗಳ ಒಂದು?
ಈಗ ಚೆನ್ನಾಗಿದ್ದಾರಮ್ಮ, ಚೆನ್ನಾಗಿದ್ದಾರೆ.
ಹ್ಞೂ
ಹೆಂಡತಿ ಆಗಲಿ ಮಕ್ಕಳಾಗಲಿ ನಾವೆಲ್ಲ ಹಂಗೇ ಇದ್ದೀವಮ್ಮ.
ಖಂಡಿತ.
ಅವನಿದ್ದಾಗ ಹೆಂಗಿದ್ನೋ ಹಂಗೆ ಹೆಂಗಿದ್ದೀವೋ ಈಗಲೂ ಅವನಿದ್ದಾನೆ, ನಾವು ಹಾಗೇ ಇದ್ದೀವಿ ಅವ್ರ ಜೊತೆ, ಅವರು ನಮ್ಮ ಜೊತೆಗೆ ಹಂಗೆ ಇದ್ದಾರೆ.
ಹ್ಞೂ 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 ಹ್ಞೂ.